ಆತ್ಮೀಯ ತಾಲೂಕಿನ ಜನತೆಗೆ ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಆದ ನಾನು ಒಂದು ಅಭೂತಪೂರ್ವವಾದ ಒಂದು ಮನವಿ ಸಲ್ಲಿಸ್ತಾ ಇದ್ದೀನಿ. ಏನು ಕಾದ್ರಿಪುರ ಗ್ರಾಮದ, ನಮ್ಮ ಮುಳಬಾಗಿಲು ತಾಲೂಕಿನ ಕಸ್ಬಾ ಹೋಬಳಿಗೆ ಸೇರಿರ್ತಕ್ಕಂಥ ಕಾದ್ರಿಪುರ ಗ್ರಾಮದ ಬಳಿ ಇರ್ತಕ್ಕಂಥ ಶಾಂತಿಧಾಮ ಶನೇಶ್ವರ ಸ್ವಾಮಿ ದೇವಸ್ಥಾನ ಏನು ಸುಮಾರು ವರ್ಷಗಳಿಂದ ಇಲ್ಲಿ ನಡೀತಾ ಇದೆ. ಈ ನಡೀತಾ ಇರ್ತಕ್ಕಂಥ ಒಂದು ದೇವಸ್ಥಾನಕ್ಕೆ ಇಡೀ ನಮ್ಮ ತಾಲೂಕಿನ ಜನತೆ ಅವರದೇ ಆದಂತಹ ರೀತಿಯಲ್ಲಿ ಅಪಾರವಾದ ಒಂದು ನಮನಗಳನ್ನು ಸಲ್ಲಿಸಿ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಇಂಥ ಒಂದು ಕ್ಷೇತ್ರದಲ್ಲಿ ಅಭೂತಪೂರ್ವವಾಗಿ ಏನು ಸುಮಾರು ವರ್ಷಗಳಿಂದ ಒಂದು ರಥೋತ್ಸವ, ಇತರೆ ಪಲ್ಲಕ್ಕಿ ಉತ್ಸವ, ಎಲ್ಲ ಇದರಲ್ಲೂ ನಾವು ಗಮನಿಸಿದಾಗ ಇಲ್ಲಿ ಬಂದು ಹೋಗಿರ್ತಕ್ಕಂಥ ಜನತೆಗೆ ಯಾವುದೋ ಯಾವುದೋ ಒಂದು ಘಟನೆಗಳಿಲ್ಲದೆ ಒಂದು ಒಳ್ಳೆ ರೀತಿಯ ದೇವರ ಆಶೀರ್ವಾದ ಜನರ ಮೇಲೆ ಇದೆ ಅಂತೇಳಿ ತಿಳಿದು ಬರ್ತಾ ಇದೆ. ಅದೇ ರೀತಿ ನಾವು ಸಹ ಸುಮಾರು ವರ್ಷಗಳಿಂದ ಈ ಒಂದು ಶಾಂತಿಧಾಮ ಕ್ಷೇತ್ರಕ್ಕೆ ನಾವು ಬರ್ತಾ ಇದ್ದೀವಿ. ಬಂದು ನಾವು ಜನರಲ್ಲಿ, ತಾಲೂಕಿನ ಜನರಲ್ಲಿ ಮನವಿ ಮಾಡೋದು ಒಂದೇನೆ, ಬರ್ತಕ್ಕಂಥ ಒಂದು ಪಲ್ಲಕ್ಕಿ ಉತ್ಸವ ಏನು ಬರೋ ಶನಿವಾರ ಆ ಪಲ್ಲಕ್ಕಿ ಉತ್ಸವ ಏನಿದೆ, ಆ ಪಲ್ಲಕ್ಕಿ ಉತ್ಸವಕ್ಕೆ ಅಭೂತಪೂರ್ವವಾಗಿ ಜನ ಆಗಮಿಸಬೇಕು. ಆಗಮಿಸಿ ಶಾಂತಿಧಾಮ ಶನೇಶ್ವರ ದೇವರ ಒಂದು ಆಶೀರ್ವಾದವನ್ನು ಪಡಿಬೇಕು. ಆ ಜನರ ಆಶೀರ್ವಾದ, ಆ ಜನರೊಂದಿಗೆ ದೇವರ ಆಶೀರ್ವಾದ ಇದ್ದಾಗ ಇಡೀ ಒಂದು ಮಳೆ ಬೆಳೆ ಎಲ್ಲ ಒಂದು ಆರೋಗ್ಯಕರವಾಗಿ ನೀಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಶಾಂತಿಧಾಮ ಶನೇಶ್ವರ ದೇವರಲ್ಲಿ ನಾವು ಪ್ರಾರ್ಥಿಸ್ಕೊಳ್ಳುತ್ತಾ ನನ್ನ ಮಾತನ್ನ ಜನರಿಗೆ ತಿಳಿಸ್ತಾ ಇದ್ದೀನಿ.
ನೀವು ಕಂಡಂತೆ ಈ ದೇವ್ರ ಮಹಿಮೆ ಬಗ್ಗೆ.
ದೇವರ ಮಹಿಮೆ ಬಗ್ಗೆ ನಮಗೆ ದೇವರ ಮಹಿಮೆ ನಾವು ವರ್ಷಕ್ಕೊಂದ್ಸರಿನೇ ನಾನು ಇಲ್ಲಿ ಬಂದು ಹೋಗ್ತಕ್ಕಂಥದ್ದು. ಆ ಮಹಿಮೆ ಜನರು ಹೇಳೋ ರೀತಿಯಲ್ಲಿ ಅಲ್ಲಿ ಹೋಗಿ ಬಂದಾಗ, ಕಾದ್ರಿಪುರ ಗ್ರಾಮದ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದಾಗ ಹೋಗಿ ಬಂದಂತ ಜನ ಪರವಾಗಿಲ್ಲ ಅಂತೇಳಿ ಒಳ್ಳೆ ಒಂದು ಕಾರ್ಯಚಟುವಟಿಕೆಗಳು ನಡೀತವೆ, ಅಲ್ಲಿಗೆ ಹೋಗಿ ಬಂದ್ರೆ ಒಳ್ಳೇದಾಗ್ತದೆ ಅಂತೇಳಿ ಜನ ತಿಳಿಸ್ತಾರೆ.